ಕುಮಟಾ ತಾಲೂಕಿನ ಜನತಾ ಪ್ಲಾಟ್ ಮಾಸೂರ್ ಕ್ರಾಸ್ನ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾರದಾ ಪೂಜೆಯನ್ನ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು.
ವಿದ್ಯಾಮಾತೆಯಾದ ಶ್ರೀ ಶಾರದಾ ದೇವಿಯನ್ನ ಆರಾಧಿಸುವ ಪೂಜಾ ಕಾರ್ಯಕ್ರಮದ ಕುಮಟಾ ತಾಲೂಕಿನ ಜನತಾ ಪ್ಲಾಟ್ ಮಾಸೂರು ಕ್ರಾಸ್ನ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಮಕ್ಕಳ ಜೊತೆಗೆ ಪಾಲಕರು ಕೂಡ ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಕ್ಷರ ಮಾತೆಯನ್ನ ಆರಾಧಿಸಿ ತಮ್ಮ ಮಕ್ಕಳ ಮೇಲೆ ಶಾರದಾ ಮಾತೆಯ ಕೃಪೆಯಾಗುವಂತೆ ಪ್ರಾರ್ಥಿಸಲಾಯಿತು. ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಕುಮಟಾದ ಪ್ರಸಿದ್ಧ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಪ್ರಮುಖರು ಮಕ್ಕಳಿಗೆ ಸಿಹಿ ವಿತರಿಸುವ ಮೂಲಕ ಖುಷಿಪಟ್ಟರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ರೋಡ್ರಿಗಸ್ ಅವರು, ಇಂದು ಪಾಲಕರು ತಮ್ಮ ಮಕ್ಕಳನ್ನು ಆಂಗ್ಲ ಮಾಧ್ಯಮದ ವ್ಯಾಮೋಹದಿಂದ ಕಾನ್ವೆಂಟ್ ಹಾಗೂ ಖಾಸಗಿ ಶಾಲೆಗೆ ಕಳುಹಿಸಿ ಕೊಡುತ್ತಿದ್ದಾರೆ. ರಾಜ್ಯದಲ್ಲಿ ಕನ್ನಡ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಎನ್ನುವ ಕಾರಣ ಇಟ್ಟುಕೊಂಡು ಶಾಲೆ ಮುಚ್ಚುತ್ತಾ ಬಂದಿರುವ ಸರ್ಕಾರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಇನ್ನಿತರ ಸೌಲಭ್ಯ ನೀಡಿ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಹಾಗೂ ಶಾಲೆ ಅಭಿವೃದ್ಧಿ ಕಡೆಗೆ ಗಮನ ಹರಿಸಬೇಕು. ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರಿಗೆ ಮನವಿ ಮಾಡಿದರು.
ಇವತ್ತು ನಮ್ಮ ಜನತಾ ಪ್ಲಾಟಲ್ಲಿ ಈ ಕಿರಿಯ ಪ್ರಾಥಮಿಕ ಶಾಲೆ ಇದೆ. ಇಲ್ಲಿ ನಮ್ಮ ಮಾಲತಿನಗರ ಹಿರಿಯ ಶಿಕ್ಷಕರು ಹಾಗೂ ಸುರೇಖಾ ಅವರು, ಮೇಡಮ್ ಅವರು, ಮತ್ತೆ ಇವರು ಅಂಗನವಾಡಿಯವರು ಇವರು ಸೇರಿ ಬಾಯರ್ ಒಂದು ಒಂದು ಜವಾಬ್ದಾರಿ ತಗೊಂಡು ಒಂದು ಚಲೋ ರೀತಿಯಲ್ಲಿ ಮಾಡಿದ್ದಾರೆ. ಇವತ್ತೆ ಏನಾಗಿದೆ ಕೇಳಿದ್ರೆ, ಈ ನಮ್ಮ ಆಂಗ್ಲ ಮಾಧ್ಯಮ ವ್ಯಾಮೋಹದಿಂದ ಮಕ್ಕಳನ್ನ ಈ ಕಾನ್ವೆಂಟ್ ಇಲ್ಲಿ ಕಳಿಸ್ತಾ ಇದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಗಳು ಬಹಳಷ್ಟು ಮುಚ್ತಾ ಇದೆ ಇವತ್ತು. ಹಾಗಾಗಿ ನಾನು ಸರ್ಕಾರ ಒಂದು ಮನವಿ ಏನ್ ಮಾಡ್ದೆ ಕೇಳಿದ್ರೆ, ಸನ್ಮಾನ್ಯ ಮಧು ಬಂಗಾರಪ್ಪ ಅವ್ರಿಗೆ, ಇವತ್ತೇ ನೀವು ಒಂದು ಮಕ್ಕಳಿಗೊಂದು ಇದು ಇದು ಕೊಡ್ಬೇಕು, ಒಂದು ಪ್ರೋತ್ಸಾಹ ಕೊಡ್ಬೇಕು. ಈ ನಮ್ಮ ಏನೋ ಕನ್ನಡ ಶಾಲೆ ಕರೀತಾರೆ ಅವ್ರಿಗೊಂದು ಸ್ಕಾಲರ್ಶಿಪ್ ಆಗಿ ಸ್ವಲ್ಪ ಜಾಸ್ತಿ ಮಾಡ್ಬೇಕು. ಮತ್ತೆ ಈ ಶಾಲೆಯನ್ನು ಮುಚ್ಚಬಾರ್ದು ನೀವು, ಯಾಕಂದ್ರೆ ಹೀಗೆ ಮುಚ್ತಾ ಹೋದ್ರೆ ಮುಂದೆ ಮುಂದಿನ ದಿನಗಳಲ್ಲಿ ಈ ಬಡವರ ದುಡ್ಡು ಖರ್ಚು ಮಾಡ್ಕೊಂಡು ಒಂದು ಸಾವಿರ ರೂಪಾಯಿ ಒಂದು ಡೊನೇಷನ್ ಖರ್ಚು ಮಾಡಿ ಹೋಗುವಂತ ಪರಿಸ್ಥಿತಿ ಬರ್ತದೆ. ಹಾಗಾಗಿ ನಾನು ಒಂದು ಈ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಈ ಏನಮ್ಮ ಕಿರಿಯ ಶಾಲೆ ಪ್ರಾಥಮಿಕ ಶಾಲೆಗಳೇನಿದೆ ಅದೆಲ್ಲ ಅದೆಲ್ಲ ಸ್ವಲ್ಪ ಅಭಿವೃದ್ಧಿ ಮಾಡ್ಬೇಕು. ಮತ್ತೆ ಏನಕ್ಕೆ ಕೇಳಿದ್ರೆ ಸುಮಾರಷ್ಟು ಇವತ್ತು ಶಾಲೆಗಳು ಬಹಳಷ್ಟು ನಮ್ಗೆ ನೋಡೋ ಬೇಜಾರಾಗ್ತದೆ. ಯಾಕಂದ್ರೆ ನಾವಲ್ಲಿ ಕಾಸರಗೋಡು ಹೋದಾಗೂ ಒಂದರಿಂದ ಏಳು ತರಗತಿ ಮುಚ್ಚೋಗಿದೆ. ಬಟ್ ಅದನ್ನು ಸರ್ಕಾರ ಸ್ವಲ್ಪ ಗಮನ ತಗೊಂಡು ಇಂಥ ಶಾಲೆಯನ್ನು ಅಭಿವೃದ್ಧಿ ಪಡಿಸ್ಬೇಕು ನಾನು ಒಂದು ವಿನಂತಿ ಮಾಡ್ತೇನೆ.
ಹೋಗ್ರಿ, ಕುತ್ಕೊಳ್ರಿ ಮಕ್ಕಳಲ್ಲೇ ಕುತ್ಕೊಳ್ರಿ, ಒಳಗೆ ಹೋಗ್ಬೇಡ್ರಿ. ಸಾಲಾಗ ಕುತ್ಕೊಂಡ್ಬಿಡ್ರಿ ಮಕ್ಕಳು, ಸಾಲಾಗ ಕುತ್ಕೊಂತೀನಿ ಅಲ್ಲಿ. ಅಡ್ಗೆ ಮನೆ ಮುಂದೆ ಹೋಗಿ ಸಾಲಾಗ ಕುತ್ಕೊಳ್ಳಿ, ನಿಮ್ ಕ್ಲಾಸ್ ಮುಂದೆ ಹೋಗಿ ಕುತ್ಕೊಂತೀನಿ. ಹೆಣ್ಮಕ್ಳು ಹೆಣ್ಮಕ್ಳು ಬೇಕಾದ್ರೆ ಈ ಬದಿ ಹೋಗಿ ಕುತ್ಕೊಳ್ಳಿ. ಹಾ, ಆ ಬದಿ ಹೋಗಿ ಕುತ್ಕೊಂತೀನಿ. ತಕ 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 ತೆಕ್ಕೊಂಡು ತೆಕ್ಕೊಂಡೋಗಿ ಹಂಗೆ ಹಂಗೆ.
ಕೂತ್ಕೊಳ್ತೀನಿ.
ಈ ಸಂದರ್ಭದಲ್ಲಿ ಹಿರಿಯ ಶಿಕ್ಷಕಿ ಮಾಲತಿ ನಾಯ್ಕ್, ಕಿರಿಯ ಶಿಕ್ಷಕಿ ಸುರೇಖಾ ವರ್ಣೇಕರ್, ಅಂಗನವಾಡಿ ಶಿಕ್ಷಕಿ ಸುರೇಖಾ ನಾಯ್ಕ್, ಸಹಾಯಕಿ ಕಲಾ ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ಸರ್ಕಾರಿ ನಿವೃತ್ತ ಅಧಿಕಾರಿ ನಾಗೇಶ್ ಅಮೀನ್ ಸೈಯದ್, ಬಾಳಾ ನಾಯ್ಕ್ ಹಾಗೂ ಮಕ್ಕಳ ಪಾಲಕರು ಇದ್ದರು. Canara plus news, Kumta.